Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಸಿಂಹರಾಶಿಗೆ ಶನಿ ವಕ್ರ ಫಲ, ಕುಂಭದ್ರೋಣ ಮಳೆಯೇ ಮಕ್ಕಳೇ. ನಿಮಗೆ ಶತ್ರು ಯಾರು? ಶನಿ. ಬಾಧಕಾಧಿಪತಿ ಯಾರು? ಶನಿ. ಬಲ ಯಾರು? ಶನಿಯೇ. ಹೋಗಿ ಎಲ್ಲಿ ಕುಳಿತಿದ್ದಾನೆ? ಅಷ್ಟಮ ಸ್ಥಾನ, ಬಂಧನ ಸ್ಥಾನ ಅಂತ ಹೇಳ್ತೀವಿ. ಏನೋ ದಿಗ್ಬಂಧನ ಕಟ್ಟಾಕದ ಗುರು ಚೆನ್ನಾಗಿದ್ದಾನೆ, ಶನಿ ಬಿಡ್ತಿಲ್ಲ. ಅಷ್ಟಮದಲ್ಲಿ ಕುಳಿತುಕೊಂಡು ಬರೋದು ಅಷ್ಟಕ್ಕಷ್ಟೇ. 100% ಸಿಂಹರಾಶಿ ಎಷ್ಟು ಜನ ಉದ್ಯೋಗ ಚೇಂಜ್ ಮಾಡಿರ್ತೀರಿ, ಇಲ್ಲ ಬೇರೆ ಉದ್ಯೋಗ, ಬೇರೆ ಓಡಾಟ, ಬೇರೆ ಕೆಲಸಗಳು, ಬೇರೆ ಕಾರ್ಯಗಳು, ಇದು ಎಷ್ಟು ನಡೆದಿದ್ದಾವೆ ಹೇಳಿ, ಹೌದು ಅಲ್ವಾ? ಯಾಕಂದ್ರೆ ಅಷ್ಟಮಕ್ಕೆ ಬಂದಿದ್ದೆ 100% ಹೇಳ್ತಾನೆ, ಹಣಕಾಸಿನ ಒತ್ತಡಗಳು ಜಾಸ್ತಿ ಆಗಿರುತ್ತೆ, ವ್ಯವಹಾರದ ಒತ್ತಡಗಳು ಜಾಸ್ತಿ ಆಗಿರುತ್ತೆ, ಕುಟುಂಬದ ಜವಾಬ್ದಾರಿಗಳು ಜಾಸ್ತಿ ಆಗಿರುತ್ತೆ, ಖರ್ಚುಗಳು ಜಾಸ್ತಿ ಆಗ್ಬಿಟ್ಟಿರುತ್ತೆ. ಅರ್ನಿಂಗ್ 1 ಲಕ್ಷ ಅಂತ ಹೇಳಿದ್ರೆ 10,000 ಅಂತ ಹೇಳ್ದ ಅಂದ್ರೆ 20,000ಕ್ಕೆ ಖರ್ಚು, ಇಲ್ಲ 20,000 ಅಂದ್ರೆ 40,000, 1 ಲಕ್ಷ ಅಂದ್ರೆ 2 ಲಕ್ಷ. ವರ್ಕರ್ಸ್ ಪ್ರಾಬ್ಲಮ್, ಅಕಸ್ಮಾತ್ ನೀವು ಸ್ವಂತ ಬಿಸ್ನೆಸ್ ಸ್ವಂತ ಕಾರ್ಯ ನಡೆಸ್ತಿದ್ರೆ ಅಷ್ಟಮ್ ಶನಿ ಗ್ಯಾರಂಟಿ ಹೇಳ್ತಾನೆ, shortage of workers or ethical workers. ಒಳ್ಳೆ ಕೆಲಸದವ್ರು ಸಿಕ್ಕಿರೋಲ್ಲ, ಭ್ರಷ್ಟ ಕೆಲಸದವ್ರು ಸಿಕ್ಕಿರೋದು, ಇಲ್ಲ ತುಂಬಾ ಒಳ್ಳೆ ಕೆಲಸಗಾರ ಕೆಲಸ ಬಿಟ್ಟು ಹೋಗ್ಬಿಟ್ಟ, ಅವ್ನು ಬೇರೆ ಇನ್ನೊಂದೇನೋ ಮಾಡ್ಕೊಂಡ, ಈ ರೀತಿ ಆಗಿರ್ತಕ್ಕಂಥದ್ದು ಸಿಂಹ ಲಗ್ನಕ್ಕೆ ಸಿಂಹ ರಾಶಿಗೆ ನಡೆದಿರುತ್ತದೆ, ಹೌದೋ ಅಲ್ವೋ? ಅಂತ ನಿಮಗೆ ಬಾಧಕನ್ ಮಾರಕನ್ ಅನ್ನತಕ್ಕಂಥ ಶನಿ ಅಷ್ಟಮದಲ್ಲಿರೋನು ಅಲ್ಲಾಡಿಸ್ತಿದ್ದಾನೆ. ಗುರು ಮಾತ್ರ ಅದ್ಭುತವಾಗಿ ನೋಡ್ತಿದ್ದಾನೆ ನಿಮಗೆ, ಸಪ್ತಮ ಸ್ಥಾನ ನೋಡ್ತಿದ್ದಾನೆ, ನಿಜವೇ ಒಳ್ಳೇದೇ. ನಿಮ್ಮ ಧನಸ್ಥಾನವನ್ನ ನೋಡ್ತಿದ್ದಾನೆ, ಪೂರ್ವ ಪುಣ್ಯ ಸ್ಥಾನವನ್ನ ನೋಡ್ತಿದ್ದಾನೆ, ಫ್ಯಾಂಟಾಸ್ಟಿಕ್. ಬಟ್ ಇವನ್ ಬಿಡ್ತಿಲ್ಲ. ಅದೇನೋ ಹೇಳ್ತಾರೆ, ದೇವ್ರು ವರ ಕೊಟ್ಟರು ಪೂಜಾರಿ ವರ ಕೊಡ್ಲಿಲ್ಲ ಅಂತ ಹೇಳ್ತಿರ್ತಾರಲ್ವಾ, ಆ ರೀತಿ ಆಗ್ತಿರುತ್ತೆ. ಗುರು ವರ ಕೊಡ್ತಿದ್ದಾನೆ, ಬಟ್ ಬೇರೆ ಯಾವುದೋ ರೀತಿಯಲ್ಲಿ ನಿಮ್ಮ ಮನಃಶಾಂತಿಯನ್ನ, ನಿಮ್ಮ ವೃತ್ತಿ, ಕುಟುಂಬ, ಪಾಲುದಾರಿಕೆ, ಈ ರೀತಿದು ಏನೋ ತಿಂದಾಕ್ತಿದ್ದಾನೆ. ಸ್ಕಿಲ್ಡ್ ಲೇಬರ್ಸ್ ಇಲ್ಲ, ಇಲ್ಲ ನಿಮ್ಮಲ್ಲಿ ಸ್ಕಿಲ್ಲು ಇದ್ರೂ ನಿಮ್ಮನ್ನ ಗುರುತಿಸ್ತಿಲ್ಲ, ನಿಮ್ಮ ಕಾರ್ಯಗಳು ವಿಳಂಬ ಆಗ್ತಿದೆ, ನೀವು ಪಡೆಯಲೇಬೇಕಾದ ಸ್ಥಾನಕ್ಕೆ ಕುತ್ತು, ಇನ್ಕಮ್ಗೆ ಕುತ್ತು, ಗೌರವಕ್ಕೆ ಕುತ್ತು, ಒಂಥರ ಅಡ್ಡಿಯೇ, ಒಂಥರ ಮೋಡ ಮುಸುಕಿರ್ತಕ್ಕಂಥ ವಾತಾವರಣ ಎಲ್ಲರೂ ಕಣ್ಣು ಮುಂದ್ಗಡೆನೂ ಕಾಣಿಸ್ತಿದೆ, ಎಲ್ಲರೂ ಮುಂದ್ಗಡೆ. ಆದ್ರೆ ಒಳಗಡೆ ನೋವು ಮಾತ್ರ ನೀವು ಹೇಳಿಕೊಳ್ಳಲು ಆಗುತ್ತಿಲ್ಲ ಸಿಂಹರಾಶಿಯವರು. ಹೌದು ಅಲ್ವೋ ಹೇಳಿ. ಗುರು ಚೆನ್ನಾಗಿದ್ದಾನೆ, ತಟ್ಟೆ ತುಂಬ ಊಟ ತಿನ್ನೋಣ ಅನ್ನೋಷ್ಟ್ರಲ್ಲಿ ಯಾರೋ ಬಂದ್ರು, ಎಲ್ಲ ಅಡಿಗೆ ಮಾಡ್ಕೊಂಡಿದ್ದೀರಿ, ಇಬ್ರು ಗಂಡ ಹೆಂಡತಿ, ಒಳ್ಳೆ ಒಂದು ವಿಶೇಷವಾದ ಪ್ರಸಾದ ಬಂದಿದೆ, ಮಾಡ್ಕೊಂಡಿದ್ದೀರಿ. ನೋಡಿದ್ರೆ ಇಬ್ಬರು ಬಂದ್ರು, ಅರ್ಧ ಹೊಟ್ಟೆ ಈ ರೀತಿ. ಇಲ್ಲ ಊಟ ತಗೊಂಡು ಆಫೀಸ್ಗೆ ಹೋದ್ರಿ, ಯಾರೋ ದಿಢೀರಂತ ಬಂದ್ರು, ಇಲ್ಲ ಇನ್ಯಾವುದೋ ಮೀಟಿಂಗು, ಡನ್, ತಿನ್ಲಿಕ್ಕೆ ಆಗ್ಲಿಲ್ಲ, ಅರ್ಧ ಹೊಟ್ಟೆ, ಇಲ್ಲ ಕೆಟ್ಟೋಯ್ತು ಆ ಊಟ, ಈ ರೀತಿ ಆಗುತ್ತಿದೆ. ಹೌದೋ ಅಲ್ವೋ ಹೇಳಿ. ಹೆಲ್ತ್ ಮೇಲೆ ಕೂಡ ಪ್ರಭಾವ ಬೀರಿರುತ್ತೆ 100%. ನಿಮ್ಮ ಪಾದಗಳು, ಮಂಡಿಗಳು, ಫ್ರೋಸನ್ ಶೋಲ್ಡ್ರು, ಸಯಾಟಿಕಾನೋ, ಸೊಂಟ ನೋವು ಸಿಂಹ ಲಗ್ನಕ್ಕೆ ನಡೆದಿರುತ್ತದೆ. ಫ್ಯಾಟಿ ಲಿವರ್ ಆಗಿರೋದು, ಎಸ್, ಖಂಡಿತ ಸಿಂಹ ಲಗ್ನದವರಿಗೆ ಆಗಿರುತ್ತದೆ. ಸಿಂಹರಾಶಿಗೆ ಮುಕ್ಕಾಲು ಭಾಗ, ಸಿಂಹ ಲಗ್ನಕ್ಕೆ ಪೂರ್ತಿ ಭಾಗ ಅಂತ ಹೇಳ್ತೇವೆ. ಜನ್ಮತಃ ನೀವು ಹುಟ್ಟಿದಾಗ ಒಂದು ಲಗ್ನ ಸೃಷ್ಟಿ ಅಂತ ಒಂದು ಸಿಂಹ ಲಗ್ನ. ಸೊ ಅಂತ ನಿಮಗೆ ಶನಿ ವಕ್ರನಾದ್ರೆ ಜಾಕ್ಪಾಟ್ ಹೊಡೆದಾಗೆ ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ನಮಗ್ ತೊಂದರೆ ಕೊಡೋನೇ ವಕ್ರ ಆಗ್ಬಿಟ್ಟಿದ್ದಾನೆ. ನಮ್ ಕಡೆ ಹಿಂಗ್ ಗನ್ ಇಟ್ಕೊಂಡಿರೋ, ನಿನ್ ಕಡೆ ಮರೆತು ಬಿಟ್ಟ ನಮ್ಮನ್ನ, ಅವನ್ಗೇನೋ ಬೇರೆ ಕೆಲಸ ಬಂತು, ಅವನ್ ಈ ಕಡೆ ತಿರುಗ್ಬಿಟ್ಟ. ಒಬ್ಬ ಮೂರ್ಖ ನಮ್ಮನ್ನ ಯಾವಾಗ್ಲೂ ಬಾಧೆ ಇಡತಕ್ಕಂಥ ಮೂರ್ಖ, ಅವನು ಅವತ್ತೇ ಬಂದಿಲ್ಲ, ಒಳ್ಳೇದಾಯ್ತು ನಮ್ ಕೆಲಸ. ನಾವೇ ಹೋದ್ವಿ, ನಾವೇ ಬ್ಯಾಂಕಿಗೆ ಹೋಗ್ಬಿಟ್ಟು ದುಡ್ಡು ತಗೊಂಡು ನೀಟಾಗಿ ಡೆಪಾಸಿಟ್ ಮಾಡಿ ಬಂದ್ವಿ. ಇವನನ್ನು ಕಳಿಸಿದ್ದ ಅಂದ್ರೆ, ಸರ್ ಬ್ಯಾಂಕ್ ಕ್ಯಾಶಿಯರ್ ಬಂದಿಲ್ಲ ಸರ್, ಅಲ್ಲೇನೋ ಫಿಲ್ ಮಾಡೋದ್ರಲ್ಲಿ ಮಿಸ್ ಮಾಡ್ಕೊಂಡು ಬರ್ತಾನೆ, ಏನೋ ಒಂದು ಮಾಡಿ ಡಿಲೇ ಮಾಡಿರ್ತಾನೆ, ಅಂಥದ್ದು ನಡೀತಿರುತ್ತೆ. ಎಲ್ಲ ಅರ್ಧ ಅರ್ಧ, ಹಾಳು ಮಾಡೋದು ಹಾಳು, ಮಗನ್ ಮಾಡೋದು ಮಧ್ಯಮ, ತಾನು ಮಾಡೋದು ಉತ್ತಮ ಅಂತ ತುಂಬಾ ದೊಡ್ಡವರು ಅದ್ಭುತವಾಗಿ ಹೇಳ್ತಾರೆ. ನೀವು ಈಗ ನೋಡಿ, ನೀವು ನಿಂತುಕೊಳ್ಳಿ, ಸಿಂಹ ಲಗ್ನ ಒನ್ ಆಫ್ the best ಆಗುತ್ತೆ. ಯಾಕಂದ್ರೆ ನಿಜವೇ ಕುಜಾಕೇತು ಬೇರೆ ದಿಗ್ಬಂಧನ ಆಗ್ಬಿಟ್ಟಿದ್ದಾನೆ. ಇನ್ನೊಂದು 15 ದಿನ, 15 ದಿನನೂ ಇಲ್ಲ, it's already 15 ಅಂದ್ರೆ ಇನ್ನೊಂದು 13 ದಿನ, 28ಕ್ಕೆ ನೋಡಿ ಧನಸ್ಥಾನಕ್ಕೆ ಬರ್ತಾನೆ. ಭಾಗ್ಯಂ ಧನಸ್ಥಾನಂ, ಯೋಗಂ ಧನಸ್ಥಾನಂ, ಅದಕ್ಕೆ ಶನಿ ವಕ್ರ. ಸೊ ನಿಮ್ ಶತ್ರು ದಿಗ್ಬಂಧನ ಆಗ್ಬಿಡ್ತಾನೆ ಮಕ್ಕಳೇ, ಅವ್ನ್ ಕೆಡೋಗ್ತಾನೆ ನಿಮ್ ಶತ್ರು. ನಿಮಗ್ ತೊಂದರೆ ಕೊಡೋರು ಆಟೋಮೆಟಿಕಲಿ ಹಿಂಗೆ ಅವನು ಯಾರೋ ಬರ್ತಾನೆ, ನಿಮ್ಗೆ ಏನೋ ಒಂದು ವಿಘ್ನ ಮಾಡ್ಬೇಕು, ಅಡ್ಡ ಮಾಡ್ಬೇಕು, ಅದು ಇದು ಅಂತ ನೀವು ಕೂಡ ಏನಪ್ಪಾ ಇದು, ಹೇಗಪ್ಪಾ ಇದು ಅಂತ. ಅವ್ನು ಬರುವವನು ಕೂಡ ಅವನಿಗೆ ಇನ್ನೊಂದು ಏನೋ ಒಂದು ಬೇರೆ ಕಾರ್ಯ ಕೆಲಸ ಇಟ್ಟು ವಕ್ರವಾಗಿ ಹೇಳ್ಕೊಂಡು ಹೋಗ್ತಾ, ಅವನೇನು ದೂರ ಹೋಗಲ್ಲ, ಅವನಿಗೆ ನಮ್ಮ ಮೇಲೆ ಅಟೆನ್ಷನ್ ಕಡಿಮೆಯಾಗುತ್ತದೆ. ಇದಾನೆ ಅವನು, ಅಲ್ಲೇ ಇದ್ದಾನೆ, ಬಟ್ ನಮ್ಮ ಕಡೆ ನೋಡ್ತಿಲ್ಲ, ಅವನೊಂದು ಮ್ಯೂಸಿಕ್ ಹಾಕೊಂಡು ಬೇರೆ ಏನೋ ಕೇಳ್ಕೊಂಡು ಡ್ರೈವ್ ಮಾಡ್ತಿದ್ದಾನೆ. ಇಲ್ಲ ಅಂದ್ರೆ ತೆಗೆದುಬಿಟ್ಟು, ಸರ್ ಎಲ್ಲೋಗತ್ತೆ ಸರ್, ಇವತ್ತು ಏನು ಕೆಲಸ ಸರ್, ಇದು ಆ ಕೆಲಸ ಸರ್, ಈ ರೀತಿ ನಮ್ಮ ಪಕ್ಕದಲ್ಲಿ ಒಬ್ಬ ಡ್ರೈವರ್ ತಲೆ ತಿಂತಿದ್ರೆ ನಮ್ಗೆ ಹೆಂಗಿರುತ್ತೆ? ನಮ್ಮ ಅಸಿಸ್ಟೆಂಟು, ನಮ್ಮ ಸಂಗಾತಿ, ನಮಗ್ ಬಾಧೆ ಕೊಡೋನು, ಇವತ್ತೇನಪ್ಪ ಬಂತು ಟೆನ್ಷನ್ನು, ಎಲ್ಲಿಂದ ಬಂತಪ್ಪ, ಒಂಥರ ಗಂಡಾಂತರ.
ಈ ಒಂಥರ ಭಯ, ಒಂಥರ ಭೀತಿ. ಮನೇಲಿ 100% ಹೇಳಿರ್ತಾನೆ ಸಿಂಹ ಲಗ್ನದವರಿಗೆ, ಮನೇಲಿ ಯಾರಿಗಾದ್ರೂ ಹಿರಿಯರಿಗೆ ಅನಾರೋಗ್ಯ ಆಗಿರುತ್ತೆ. ಮನೆಯಲ್ಲಿ ಯಾರಾದರೂ ಹಿರಿಯರಿಗೆ ಅನಾರೋಗ್ಯ ಆಗಿರುತ್ತೆ, ಯಾರೋ ದೊಡ್ಡವ್ರು ಇಲ್ಲ, ಯಾರಾದ್ರೂ ದೊಡ್ಡವ್ರು ತೀರ್ಕೊಂಡಿರ್ತಾರೆ, ಯಾರಾದ್ರೂ ದೊಡ್ಡವರು ಆಸ್ಪತ್ರೆ ವಾಸದಿಂದ ನರಳ್ತಿರ್ತಾರೆ. ಹೌದು ಅಲ್ವೋ ಹೇಳಿ. ನೀವು ಗಮನಿಸಿ ನೋಡಿ, ಈ ಒಂದು 4-5 ದಿನದಿಂದಲೇ you are feeling little better. Already ಶುಕ್ರವಾರ ಈ ಒಂದು 4-5 ದಿನದಿಂದ ಒಂಚೂರು ಬೆಟರ್ ಆದ ಹಾಗೆ ಏನೋ ಒಂಥರ ತೃಪ್ತಿ. ಹೌದು, ಕಸಿವಿಸಿಗಳಿದ್ದಾವೆ, ಯಾವುದೋ ಜವಾಬ್ದಾರಿಗಳಿದ್ದಾವೆ, ಕುಟುಂಬದ ಹೊರೆ ಇದ್ದಾವೆ, ನಿಜವೇ, ಅದು ಮನುಷ್ಯ ಅಂದ್ಮೇಲೆ ಇದ್ದಿದ್ದೆ. ಆದ್ರೆ ಈ 4-5 ದಿನದಿಂದ ಸಿಂಹ ಲಗ್ನದವರಲ್ಲಿ ಒಂದು ಸಣ್ಣ ಬದಲಾವಣೆಗಳು ಬರ್ಲಿಕ್ಕೆ ಶುರುವಾಗಿರುತ್ತೆ. ವ್ಯವಹಾರ, ವ್ಯಾಪಾರ, ಉದ್ಯೋಗ, ಹಣಕಾಸು, ಕುಟುಂಬ, ಇನ್ನೊಂದು that is looking ಒಂಥರ ಸ್ಮಾರ್ಟ್ ಆಗಿ ಕಾಣಿಸೋ ತರ ಕಾಣಿಸ್ತಿದೆ. ಹೌದು ಅಲ್ಲವೋ ಹೇಳಿ? Yes, it is happening, ನಡೆಯುತ್ತಿದೆ, ಅಲ್ಲೊಂದು ಅದ್ಭುತ ಆಗುತ್ತಿದೆ, ಚೇತರಿಕೆ ಕಾಣಿಸುತ್ತಿದೆ ಸಿಂಹ ಲಗ್ನದವರಿಗೆ. ಯಾಕಂದ್ರೆ ಶನಿ ವಕ್ರ. ಸೊ ವಕ್ರ ಆಗ್ತಿದ್ದ ಹಾಗೆಯೇ ಆ ಭಾಗ್ಯಸ್ಥಾನವನ್ನ ಶನಿ ನೋಡ್ತಿದ್ದಾನೆ, ಸಪ್ತಮ ಸ್ಥಾನವನ್ನ, ಆಗಬೇಕಾದ ಕಾರ್ಯಗಳನ್ನು ವೇಗವಾಗಿ ಮಾಡಿಸ್ಲಿಕ್ಕೆ ನೋಡ್ತಾನೆ. ಗುರು ಬೇರೆ ನೋಡ್ತಾನೆ. ಆಮೇಲೆ ಗುರು ಪೂರ್ವ ಪುಣ್ಯ ಸ್ಥಾನ ನೋಡ್ತಾನೆ, ವಿಶೇಷವಾಗಿ ನಿಮ್ಮ ಧೈರ್ಯ ಸ್ಥಾನ ನೋಡ್ತಾನೆ. ಇನ್ನೊಂದು 13 ದಿನದಲ್ಲಿ ಕುಜನ ಬದಲಾವಣೆ ಕೂಡ ನಡೆಯುತ್ತೆ. ತಲೆ ಕೆಡ್ಸೋ ಬುಧ ಮಲಗಿದಾನೆ, ತಲೆ ಕೆಡ್ಸ್ಕೋಬೇಡಿ. ಹೌದು, ಇದೊಂದು ತಿಂಗಳು ಟೆನ್ಷನ್ ಇದೆ, ಇಲ್ಲ ಅಂತಲ್ಲ. ಯಾಕಂದ್ರೆ ಸೂರ್ಯ ಹೋಗಿ ಮಲಗಿದಾನೆ, ಓಡ್ಲೇಬೇಕು ನೀವು, ಬಟ್ ನೀವು ಓಡಿದಷ್ಟು ಕೊಡುತ್ತಾನೆ ಶನಿ ವಕ್ರ. Beautifully gives. ಶತ್ರುಗಳು ತಟಸ್ಥರಾಗ್ತಾರೆ, ಮಿತ್ರರಾಗಲ್ಲ, ತಟಸ್ಥರಾಗ್ತಾರೆ. ಅವರು ಈಗ ನಮ್ಮ ಹತ್ರ ಬರಲ್ಲ, ಯಾವಾಗ್ಲೂ ಬಂದು ಬೆದರಿಸೋನು ಇನ್ನೊಂದು, ನಿಮ್ಗೊಂಥರ ಬೇಲ್ ಎಕ್ಸ್ಟೆಂಡ್ ಆದ ಹಾಗೆ, ಓ ಈ ಸಲ ಬೇಲ್ ಸಿಗೋದಿಲ್ವೇನೋ ಇನ್ನೇನಾಗುತ್ತಂತ ಹೋದ್ರೆ ಒಂದ್ ತಿಂಗಳ ಕೇಸ್ ಪೋಸ್ಟ್ಪೋನ್ ಆಯ್ತು ಹೋಗಿ, that's it. ಆ ರೀತಿ ನಡೆಯತಕ್ಕಂಥದ್ದಾಗುತ್ತದೆ. ಒಳ್ಳೆ ಆ ಶುಕ್ರ ಬೇರೆ ನೋಡಿ, ವಿಶೇಷವಾಗಿ ಒಂದೇ ಶುಕ್ರ ದಶಮದಲ್ಲಿ ಇರಬಾರ್ದು, ರೂಲ್ ಅದು. 7ನೇ ಮನೆ, 6ನೇ ಮನೆ, 10ನೇ ಮನೆ ಶುಕ್ರ ಇದ್ದಾಗ ಅದೊಂದು ಬಾಧೆಯೇ. ಎಲ್ಲೋ ಒಂದು ದಿಢೀರ್ ನಿರ್ಧಾರಗಳು ತಗೊಂಡು ಇನ್ನೊಂದು ಮಾಡಿಟ್ಕೊಳ್ತಕ್ಕಂಥದ್ದು, ಆರೋಗ್ಯ ಕೆಡಿಸ್ಕೊಳ್ತಕ್ಕಂಥದ್ದು ಆಗುತ್ತೆ. ಪರಪುರುಷರಿಂದ ಪರಸ್ತ್ರೀಯರಿಂದ ಜಾಗರೂಕತೆಯಿಂದಿರಿ, ಅವ್ರ ಜೊತೆ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ಬೇಡಿ. ಕಾಂಟ್ರವರ್ಸಿ ವಿಚಾರಗಳು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಕುಜ ಕೇತು ಕುಳಿತಿರೋದ್ರಿಂದ ಸಿಂಹ ಲಗ್ನವೇ, ಅವನ ಪಕ್ಕದ ರಾಷ್ಟ್ರದ ಪಕ್ಕದ ರಾಜ್ಯದ ನಟ ನಮ್ಮ ಭಾಷೆ ಬಗ್ಗೆ ಏನೋ ಮಾತಾಡ್ಬಿಟ್ಟ, ಅವನಿಗೆ ಅಲ್ಲೊಂದು ರಾಜ್ಯಸಭಾ ಟಿಕೆಟ್ ಬೇಕಿತ್ತು, ಅದೊಂದು ಒಂದು ನಾಟಕ ಅಷ್ಟೆ. ಇವರೆಲ್ಲ ಹಿಂಗೆ ಈ ರಾಜಕೀಯ ಅನ್ನತಕ್ಕಂಥ ಈ ಕೆಸರ ಆಟಕ್ಕೆ ಇಳಿದ ತಕ್ಷಣ ಎಲ್ಲರೂ ಕೆಸರಿನ ಬುದ್ಧಿಯೇ ಬರೋದು. ಅಲ್ಲಿವರೆಗೂ ಚೆನ್ನಾಗೇ ಇರ್ತಾರೆ.
ಪಕ್ಷದಿಂದ ಪಕ್ಷಕ್ಕೆ ಜಾರ್ತಿದ್ದಾಗೆ ಸಿದ್ಧಾಂತಗಳು ಬದಲಾಗ್ಬಿಡ್ತವೆ. ಆ ಪಕ್ಷದವ್ರನ್ನ ಮಾತ್ರ ಅಮ್ಮ ಅನ್ನೋ ಪಕ್ಷವನ್ನ ನಿಂದಿಸೋದು, ಬಾಯಿ ಮುಚ್ಕೊಂಡು ಕೆಲವೊಂದು ಕಮೆಂಟ್ಸ್ ಕೊಡಬಾರ್ದು. ಏನೇನೋ ಮಾತಾಡೋದು ಎಲ್ಲ ನನ್ನಿಂದ, ಏನು ಇವ್ರ ಜೇಬಿಂದಲೇ ತಂದು ದುಡ್ಡು ಹಾಕಿ ಮಾಡಿದಾಗ ನಮ್ಮ ಟ್ಯಾಕ್ಸ್ ದುಡ್ಡು, ನಮ್ಮ ದುಡ್ಡು ರೀ, ನಾನು ಮಾಡಿಸಿದ್ದು ಅಂತಾರೆ. ಅಯ್ಯೋ, ನಾವು ಕೊಟ್ಟಿರೋದು ಸಜೆಷನ್, ನಮಗೆ ಈ ರಸ್ತೆ ಬೇಕು, ನಮ್ಗೆ ಈ ಬ್ರಿಡ್ಜ್ ಬೇಕು, ನಮ್ಗೆ ಈ ಒಂದು ವ್ಯವಸ್ಥೆ ಬೇಕು, ಉದ್ಯೋಗ ಸೃಷ್ಟಿ ಬೇಕು, ನಮ್ಗೆ ಈ ಕೆರೆ ಬೇಕು, ಕಲ್ಯಾಣಿ ಬೇಕು, ಸ್ಕೂಲ್ ಬೇಕು, ಮೆಡಿಕಲ್ ಹಾಸ್ಪಿಟಲ್ ಬೇಕು ಅಂತ ಪ್ರಪೋಸಲ್ ಕೊಟ್ಟವ್ರು ನಾವು. ಅಲ್ಲಿಲ್ವಾ ಅಧಿಕಾರಿಗಳಿಗೆ ಗೊತ್ತಿಲ್ವಾ ಎಲ್ಲಿ ಏನ್ ಕಡಿಮೆ ಇದೆ, ಎಷ್ಟು ಜನಕ್ಕೆ ಎಷ್ಟು ಆಸ್ಪತ್ರೆ ಇರಬೇಕು, ಕ್ಲಿನಿಕ್ ಇರಬೇಕು, ಇನ್ನೊಂದು ಇನ್ನೊಂದು ಬಸ್ಸುಗಳಿರ್ಬೇಕು, ವ್ಯವಸ್ಥೆ ಇರಬೇಕು ಅಂತ. ನಮ್ ದುಡ್ಡು ತಗೊಂಡು ನಮ್ ದುಡ್ಡು ಟ್ಯಾಕ್ಸ್ ಅಲ್ಲಿ ಇವ್ರು ಸಂಬಳ ತಗೊಂಡು ಏನೋ ಮಾತಾಡ್ತಾರೆ, ಬಿಟ್ಬಿಡಿ. ಅಸಹ್ಯದ ಬಾಬತ್ತು ಬೇಡ ನಮಗೆ. ಸೊ ಸಿಂಹ ಲಗ್ನಕ್ಕೆ ಬ್ಯೂಟಿಫುಲ್. ಸ್ವಲ್ಪ ವೃತ್ತಿಯಲ್ಲಿ ಒಂದು ತಳಮಳ ಇರುತ್ತೆ, ಸ್ವಲ್ಪ ಜಾಗರೂಕತೆಯಿಂದಿರಿ. ಕಲಾವಿದರು ಎಸ್ಪೆಷಲಿ ಹುಷಾರಾಗಿರಿ, ರಾಜಕೀಯದಲ್ಲಿರ್ತಕ್ಕಂಥವ್ರು ಹುಷಾರಾಗಿರಿ. ಪೊಲೀಸ್ ಇಲಾಖೆಯಲ್ಲಿ ಇರತಕ್ಕಂಥವ್ರಿಗೆ, ರಕ್ಷಣಾ ಇಲಾಖೆ, ಪೊಲೀಸ್ ಇಲಾಖೆ, ಸರ್ಕಾರಿ ಮಟ್ಟದ ಇಲಾಖೆ, ಅಡ್ಮಿನಿಸ್ಟ್ರೇಷನ್ ಇಲಾಖೆ, ಸಿಕ್ಕಾಪಟ್ಟೆ ಸ್ಥಾನ ಬದಲಾವಣೆಗಳ ಒಂದು ಪ್ರಭಾವ ಇರುತ್ತೆ. ಎನ್ಸೆಯರೆಲ್ಲ ಒಳ್ಳೆ ಜಾಗಕ್ಕೆ ನಿಮಗೆ ಟ್ರಾನ್ಸ್ಫರ್ ಆಗ್ಬೋದು, ಇಲ್ಲ ದೂರದ ಜಾಗ ಬಟ್ ಈಸಿ ಕೆಲಸ ಇರತಕ್ಕಂಥದ್ದು ಇರುತ್ತೆ. ಒಳ್ಳೆ ಜಾಗಕ್ಕೆ ಹೋಗ್ತೀರಿ, ಸ್ವಲ್ಪ ಪ್ರೆಷರ್ ಇರುತ್ತೆ. ಇಲ್ಲ ಈಸಿ ಜಾಗಕ್ಕೆ ಹೋಗ್ತೀರಿ, ದೂರದ ಜಾಗಕ್ಕೆ ಹೋಗ್ತೀರಿ, ಅಲ್ಲಿ ಟೆನ್ಷನ್ ಓಡಾಟ ಅನ್ನೋದು ಒಂದಿರುತ್ತೆ, ಬಟ್ ಕೆಲಸ ಈಸಿಯಾಗಿರ್ತಕ್ಕಂಥದ್ದು ಒಂದು ಭಾವ ಆಗುತ್ತೆ. ಸಿಕ್ಕಾಪಟ್ಟೆ ಟ್ರಾನ್ಸ್ಫರ್ಗಳು ಇದು. ಅದರಲ್ಲೂ ಟೀಚಿಂಗ್ ಲೈನಲ್ಲಿ ಇರ್ತಕ್ಕಂಥವ್ರಿಗೂ ಒಳ್ಳೆ ಅಭಿವೃದ್ಧಿ ಆಗತಕ್ಕಂಥದ್ದಾಗುತ್ತೆ. ಈ ಒಂದು ಮೀಡಿಯಾ ವರ್ಕ್ಸ್ ಅಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿಯನ್ನು ಪಡೆಯತಕ್ಕಂಥದ್ದಾಗುತ್ತೆ. ಮಾಧ್ಯಮ, ಕಲಾ ಮಾಧ್ಯಮ, event management, hotel, theatre, club, restaurant, garments, ಬಟ್ಟೆ, ಬೋಟಿಕ್ಕು, ಅಲಂಕಾರ, ಬೇಕರಿ, ತಿಂಡಿ, ಜ್ಯೂಸು, ಹಣ್ಣು, ತರಕಾರಿ, ಸೊಪ್ಪು, ಫ್ರೋಸನ್ ಫುಡ್ಸು ಇಂಥವುಗಳಲ್ಲಿ ತೊಡಗಿಸ್ಕೊಂಡಿರೋದು. ಆಮೇಲೆ ಈ ನಾನ್ ವೆಜ್ ಪದಾರ್ಥಗಳು, ಲಿಕ್ಕರ್ ಪದಾರ್ಥಗಳು, ಇಂಥವುಗಳ ವ್ಯಾಪಾರ, ಉದ್ಯೋಗ, ವ್ಯವಹಾರ ತೊಡಗಿಸ್ಕೊಂಡಿರೋರಿಗೆ ಒಳ್ಳೆಯ ಮಳೆಗಾಲವನ್ನ ನೋಡತಕ್ಕಂಥ ಒಂದು ಭಾವವಿದೆ. ಅದರಿಂದ ಶನಿ ವಕ್ರ ಆಗಿದ್ದಾನೆ, ಇನ್ನೇನಾದ್ರೂ ತೊಂದರೆ ಬಂದ್ಬಿಡುತ್ತಾ, ಸಿಂಹರಾಶಿಗೆ ಹೆಂಗ್ ನೋಡ್ತಾನೆ, ಏನೂ ಆಗಲ್ಲ, ಅವನ ನಕ್ಷತ್ರದಲ್ಲೇ ವಕ್ರ ಆಗಿದ್ದಾನೆ. ಆಮೇಲೆ ಇನ್ನೊಂದು ತಮಾಷೆ ಗೊತ್ತಾ, ಅದನ್ನ ಬ್ರೇಕ್ ನಂತರ ಹೇಳ್ತಾನೆ. ಸಿಂಹರಾಶಿಗೂ ಕುಂಭರಾಶಿಗೂ ಮಾತ್ರ ಒಂದು ನಡೆಯತಕ್ಕಂಥ ಒಂದು ವೈಶಿಷ್ಟ್ಯತೆ ಇದೆ, ಯಾವ ರಾಶಿಗೂ ಇಲ್ಲ. ಈ ಎರಡು ರಾಶಿಗೆ ಮಾತ್ರ ಅಂಥದ್ದೊಂದು ಅದ್ಭುತ ಇಟ್ಟಿದ್ದಾನೆ. ನಿತ್ಯ ಕಲಿಯುವಂಥದ್ದು ಎಷ್ಟಿದೆ ಅಂದ್ರೆ ಅದೊಂದು ಮ್ಯಾಜಿಕ್ ಮಾತ್ರ. ಓಕೆ, ಈ 12 ರಾಶಿಗಳಲ್ಲಿ ಸಿಂಹ ರಾಶಿ ಹಾಗೂ ಕುಂಭ ರಾಶಿಗೆ ಮಾತ್ರ ಭಗವಂತ ಕೊಟ್ಟಿರುವ ಒಂದು ಅದ್ಭುತವಾದಂಥ ಶಕ್ತಿ ಕೊಟ್ಟಿದ್ದಾನೆ. ಈ ಎರಡು ರಾಶಿಗಳಲ್ಲಿ ಮಾತ್ರ ಯಾವುದೇ ಗ್ರಹ ಉಚ್ಚನಿಲ್ಲ, ನೀಚನೂ ಇಲ್ಲ. ಗಮನಿಸಿ ನೋಡಿ, ಗಮನಿಸಿ ನೋಡಿ.
ಹೌದು ಅಲ್ವೋ ಹೇಳಿ? ಮೇಷರಾಶಿಯಲ್ಲಿ ಶನಿ ನೀಚ, ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚಂಗತ, ಮಿಥುನ ರಾಶಿಯಲ್ಲಿ ರಾಹು ಉಚ್ಚಂಗತ, ಕಡಗ ರಾಶಿಯಲ್ಲಿ ಗುರು ಉಚ್ಚಂಗತ, ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚ, ಬುಧ ಉಚ್ಚಂಗತ, ತುಲಾ ರಾಶಿಯಲ್ಲಿ ಶನಿ ಉಚ್ಚಂಗತ, ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚ, ಧನುಸು ರಾಶಿಯಲ್ಲಿ ರಾಹು ಉಚ್ಚ ಅಂತನೂ ಹೇಳ್ತಾರೆ, ಕೇತು ಕೂಡ ಉಚ್ಚ ಅಂತ ಹೇಳ್ತಾರೆ. ಮಕರ ರಾಶಿಯಲ್ಲಿ ಕುಜ ಉಚ್ಚ, ಮೀನ ರಾಶಿಯಲ್ಲಿ ಶುಕ್ರ ಉಚ್ಚ. ಅದೇ ಸಿಂಹ ರಾಶಿಯಲ್ಲಿ ನೋಡಿ, ಯಾವ ಗ್ರಹ ಬಂದರೂ ಸಮ. ಯಾರು ಬಂದರು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಎಲ್ಲರೂ ಸಮ. ತಂದೆ ಮುಂದುಗಡೆ ಎಲ್ಲರೂ ಸಮ ಅನ್ನೋದರ ನಿಯಮ ಅದು. ಗಮನಿಸಿದ್ದೀರಾ? ತಂದೆ ಮುಂದ್ಗಡೆ ಎಲ್ಲರೂ ಒಂದು, ಹೆಂಡತಿಗೊಂದು ನ್ಯಾಯ, ಮಕ್ಕಳಿಗೊಂದು ನ್ಯಾಯ, ಅಕ್ಕನಿಗೊಂದು ನ್ಯಾಯ, ಯಜಮಾನ ಅಂದ್ಮೇಲೆ ಅದೇ. ಅದಕ್ಕೆ ಸಿಂಹ ದೊರೆ ಅನ್ನೋದು ತನ್ನ ಜಾತಿ ಬಾಂಧವರು, ತನ್ನ ಕುಲ ಬಾಂಧವರು, ತನ್ನ ಧರ್ಮ ಬಂದವರು, ತನ್ನ ಅಣ್ಣ, ತನ್ನ ತಮ್ಮ, ತನ್ನ ಮಗಳು ಅಂತ ನೋಡ್ತಕ್ಕಂಥವ್ನು ಅವನು ದೊರೆನೂ ಅಲ್ಲ, ಯಜಮಾನನೂ ಅಲ್ಲ, ತಂದೆನೂ ಅಲ್ಲ. ತಂದೆಗೆ ಅಂಥದ್ದೊಂದು ನಿಯಮವಿದೆ, ಎಲ್ಲರೂ ಒಂದೇ. ನನ್ನ ಮನೆಗೆ ಬಂದ್ಮೇಲೆ ನೋಡಿ, ಸಿಂಹರಾಶಿನಲ್ಲಿ ಯಾವ ಗ್ರಹ ನೀಚ ಆಗಲ್ಲ, ಯಾವ ಗ್ರಹ ಉಚ್ಚ ಆಗಲ್ಲ, ಎಲ್ಲರೂ ಸಮಾನ. ಅಂದೆ ತಂದೆಯೇ. ಓ, ನನ್ನ ಮಗ ಬಂದ್ಬಿಟ್ಟಂತ ಎಕ್ಸೈಟ್ಮೆಂಟ್ ಇಲ್ಲ. ಯಾರೋ ಸೇವಕ ಬಂದ್ಬಿಟ್ಟ, ಇಲ್ಲ ಇಲ್ಲ, ಅವನಿಗೂ ಅದೇ ಸಂಬಳ, ಇಬ್ಬರಿಗೂ ಒಂದ್ ಕೆಲಸ ಕೊಟ್ಟಿದ್ದಾನೆ, ನಿನ್ ಯೋಗ್ಯತೆಗೆ ತಕ್ಕಂತ ನಿನಗ್ ಸಂಬಳ, ನಿನ್ ಯೋಗ್ಯತೆಗೆ ತಕ್ಕಂತೆ ನಿನ್ ಸಂಬಳ. ಅದಕ್ಕೆ ಯಜಮಾನ, ಅದಕ್ಕೆ ಸಿಂಹ ಅಂತ ಹೇಳೋದು ನೆನ್ಪಿಟ್ಕೊಳ್ಳಿ. ಇವ್ರಿಗೊಂದ್ ಕಣ್ಣಿಗೊಂದ್ ಸುಣ್ಣೆ, ಒಂದ್ ಕಣ್ಣಿಗೊಂದ್ ಬೆಣ್ಣೆ ಅನ್ನತಕ್ಕಂಥದ್ದು ಸಿಂಹ ರಾಶಿಗೆ ಇಲ್ಲವೇ ಇಲ್ಲ. ಸೂರ್ಯ ನೋಡಿ, ಸೂರ್ಯ ನೋಡಿ, ಬಡವನಿಗೂ ಬೆಳಕೆ, ಶ್ರೀಮಂತನಿಗೂ ಬೆಳಕೆ. ಓ, ಇವನಿಗೆ ಚಳಿ ಕೊಡ್ತೀನಿ, ಇವನಿಗೆ ಬಿಸಿಲು ಕೊಡ್ತೀನಿ, ಅವೆಲ್ಲ ಇಲ್ಲ. ಋತುಮಾನಕ್ಕೆ ತಕ್ಕಂತೆ ಬೆಳಿಗ್ಗೆ ಬಂದ ತನ್ನ ಕೆಲಸ ಮುಗಿಸ್ಕೊಂಡು ಸೂರ್ಯಾಸ್ತಮಾನಕ್ಕೆ ಹೊರಟೋದ. ಯಾರು ಸಾಯ್ಲಿ, ಅಯ್ಯೋಯ್ಯೋ ದೊರೆ ಸತ್ತೋಗ್ಬಿಟ್ಟ ಅಂತ ಹೇಳ್ಬಿಟ್ಟು ಮೋಡ ಮುಸ್ಕಿಸ್ಕೊಳ್ಳಲ್ಲ. ಯಾವನೋ ಬಡವ ಸತ್ತಿದ್ದಾನೆ, ಜಾರು ಬಿಸಿಲು ಕೊಟ್ಬಿಡೋಣ, ಸಾವೇ ಎತ್ತಬಾರ್ದು, ಶವ ಸಂಸ್ಕಾರಕ್ಕೆ ಜಾಗ ಕೊಡಬಾರ್ದು ಅಂತ ಬೇಗ ಮುಚ್ಕೊಂಡು ಹೋಗ್ಬಿಡಲ್ಲ. ಎಲ್ರಿಗೂ ಅದೇ ಸಮಯ ಹಿ ಕಮ್ಸ್. ಹೌದು ಅಲ್ವೋ ಹೇಳಿ ನೋಡಿ, ಎಲ್ಲಾ ಗ್ರಹ. ಹಾಗೆ ಕುಂಭರಾಶಿ ನೋಡಿ, ಆ ಮನೆಯಲ್ಲೂ ಎಲ್ಲಾ ಗ್ರಹ ಸಮ. ಕುಂಭರಾಶಿಗೆ ಯಾರು ಬಂದ್ರು, ಶುಕ್ರ ಬಂದ್ರು, ಏಯ್ ನಾನು ಮೇನ್ ರಾಶಿಯಲ್ಲಿ ಹುಚ್ಚ ಗೊತ್ತಾ, ನೀನು ಆ ಮನೇಲಿ ಹುಚ್ಚ ಇದ್ಕೋ ಸರ್, ನಾನು ನನ್ನ ಕೆಲಸ ಮಾಡ್ತೀನಿ ಅಷ್ಟೇ. ಕರ್ಮಾಧಿಪತಿ. ಇನ್ನಾರೋ ಬರ್ತಾನೆ, ಏಯ್ ನಿನಗೂ ನನಗೂ ಆಗೋದಿಲ್ಲ, ನಿನ್ನ ಮನೆಗೆ ಬಂದಿದ್ದೀನಿ ತಲೆ ಬೇಕು. ಇಲ್ಲ ಸರ್, ನನ್ನ ಕೆಲಸ ನಾನು ಮಾಡ್ತೀನಿ, ನನಗೆ ಕೊಟ್ಟ ಕೆಲಸವನ್ನು ನಾನು ನಿಷ್ಠೆಯಿಂದ ಮಾಡುತ್ತೇನೆ, ನನ್ನ ಕೆಲಸ ನನ್ನ ಕರ್ತವ್ಯ. ರಾವಣಾಸುರನಿಗೊಂದು ನ್ಯಾಯ, ವಾಲಿಗೊಂದು ನ್ಯಾಯ, ನನ್ನ ರಾಮಚಂದ್ರ ಪ್ರಭು ಮಾಡಲಿಲ್ಲ. ನನ್ನ ಶ್ರೀಕೃಷ್ಣರು ಅಷ್ಟೆ. ನಾಳೆ ಸಂಚಿಕೆಯಲ್ಲಿ ಹೇಳ್ತೇನೆ, ನೀವು ನಂಬೋಲ್ಲ.
7 ಜನ ಉಳಿದಿತ್ತು. ಆ 7 ಜನ ಉಳಿಯುವುದರ ಹಿಂದುಗಡೆ ಒಂದು ಕರ್ಮಫಲದಾತ ನಡೆಸ್ತಾ ಒಂದು ಆಟ. ದೇವಿ ಜಗನ್ಮಾತೆ, ಪಾಂಡವರು, ಕೃಷ್ಣ, ಸಾತ್ಯಕಿ ಇಷ್ಟೇ ಉಳಿದಿದ್ದು ಪಾಂಡವರ ಕಡೆ 7 ಲಕ್ಷ ಜನ. ಆ ಒಂದು ಮಹಾಭಾರತದ ಕಟ್ಟ ಕಡೆಯ ದಿನ ನಾವು ಗೆದ್ಬಿಟ್ವಿ ಅಂತ ಮಲಗಿದ್ರೆ ಉಪಪಾಂಡವರ ಸಮೇತ, ದೃಷ್ಟದ್ರುಮ್ಯನ ಸಮೇತ ಎಲ್ಲರನ್ನ ತರೆದು ಬಿಸಾಕ್ತಾನೆ ಅಶ್ವತ್ಥಾಮ. ಹೆಚ್ಚು ಕಡಿಮೆ 3000 ಜನರ ತಲೆಗಳು ಕತ್ತರಿಸ್ಬಿಡ್ತಾನ ಅವನು. ತಲೆ ಕತ್ತರಿಸ್ತಾನೆ. ಒಬ್ಬ ಆಚಾರ್ಯ ಪುತ್ರನಿಗೆ ಅಂತ ಒಂದು ಬೀಭತ್ಸ ಆಲೋಚನೆ, ವಿಕೃತ ಆಲೋಚನೆ, ಅಬ್ಬಬ್ಬಾ ಕೊಲೆಗಾರ ಯೋಚನೆ. ಮಲಗಿರೋರ್ದು ಕುತ್ತಿಗೆ ಕತ್ತರಿಸೋದು. ಶ್ರೀರಾಮಚಂದ್ರ ಮಲಗಿರೋರ್ನ ಜುಟ್ಟು ಹಿಡ್ಕೊಂಡು ನಿಂಗೆ ಕುತ್ತಿಗೆ ಕುಯ್ದು ಕುಯ್ದು ಹೋಗ್ತಾನೆ, ಒಬ್ಬರು ಉಳಿಬಾರ್ದು ಅಂತ. 3000 ಚಿಲ್ಲರೆ ಜನ ಬದುಕಿರ್ತಾರೆ, ನೀವು ನಂಬಲ್ಲ. 7 ಜನ ಇವ್ರು ಉಳ್ಕೊಳ್ಳೋದು. ಆದರೆ ಹಿಂದುಗಡೆ ದೈವವಾಡುವ ನಾಟಕ, ಅವರು ಮಾಡಿದ ಒಂದು ಬಹುದೊಡ್ಡ ತಪ್ಪಿಗೆ, ಅರ್ಜುನ ಮಾಡಿದ ತಪ್ಪಿಗೆ ಕರ್ಮಫಲದಾತನ ಏಟು ತಪ್ಪಿಸ್ಕೊಳ್ಳಲ್ಲ. ಅದಕ್ಕೆ ಕುಂಭರಾಶಿಗೆ ಆ ಕರ್ಮಫಲದಾತ ಯಾರು ಬಂದ್ರು ನಿನ್ನ ಯೋಗ್ಯತೆಗೆ ಇಷ್ಟೇ ಕಣೋ, ಅಷ್ಟೇ. ನೀನು ಉಚ್ಚನಾಗಿರು, ನೀನು ನೀಚನಾಗಿರು, ನೀನು ರಾಷ್ಟ್ರಪತಿಯಾಗಿರು, ನೀನು ದಿವಾನ್ ಆಗಿರು, ನೀನು ಬಿಕಾರಿ ಆಗಿರು, ದಿವಾಳಿ ಆಗಿರು, ನಾನು ನನ್ನ ಕೆಲಸ ಮಾಡೋದು ಅಷ್ಟೇ. ಅನ್ನದಲ್ಲಿರ್ತಾನೆ ಆ ಮಹಾಪ್ರಣವ ಶಕ್ತಿ. ಯಾರು ಬಂದರೂ ಅದೇ ಅನ್ನನೇ, ಬದಲಾಗೋಲ್ಲ. ಓ ಶ್ರೀಮಂತ ಅಂದಿದ್ದ ವಜ್ರದನ್ನ ಆಗೋಲ್ಲ, ಬಡವ ಅಂದಿದ್ದೆ ತಂಗಳನ್ನ ಆಗಲ್ಲ. ಅವನವನ ಯೋಗ್ಯತೆಗೆ ನೀವು ಹೋಟ್ಲಿಗೆ ಹೋಗಿ, ಅನ್ನಪೂರ್ಣೇಶ್ವರಿ ಮಂದಿರಕ್ಕೆ ಹೋಗಿ, ನನ್ನ ತಾಯಿ ಹೊರನಾಡು ಅನ್ನಪೂರ್ಣೇಶ್ವರಿಗೆ ಹೋಗಿ ಆ ಪ್ರಸಾದ ನೋಡಿ, ಈ ರವಿಶಂಕರ ಬಂದಿದ್ದಾನೆ ಅದೇ ಪ್ರಸಾದವೇ, ದೊರೆ ಯಾರೋ ಬಂದೆ ಅದೇ ಪ್ರಸಾದವೇ. ದೊರೆಗೊಂದು ಪ್ರಸಾದ ಬಳ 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 ಅಂತ ಆಗಲ್ಲ. ಅವ್ರು ಯಾರೋ ಮೂರ್ಖರು ಮಾಡ್ತಾರೆ, ಕೆಲವರು ಇರ್ತಾರೆ, ದೊರೆ ಬಂದ್ಬಿಟ್ಟ ಅಂತ ಹೇಳಿ ಬೆಳ್ಳಿ ತಟ್ಟೆ ಬಂಗಾರದ ತಟ್ಟೆ ಇಡ್ತಾರೆ. ಏನ್ ಬಂಗಾರದ ತಟ್ಟೆನಲ್ಲಿ ಅನ್ನ ಬದಲಾಗುತ್ತೆ? ಖಂಡಿತ ಇಲ್ಲ. ನನ್ನ ಕರ್ಮಫಲದಾತ ಅದುವೇ ನಿಜಾಯಿತಿ. ಯಾರು ಬಂದ್ರು ನಾನು ಆ ಸೀಟಿಗೆ ಅದ್ರಲ್ಲಿ ಕುಳಿತುಕೊಂಡಿರೋ ವ್ಯಕ್ತಿ ನಿಜವೇ. ಅದು ತನ್ನ ಮಗನೇ ಬಂದು ಕುಳಿತುಕೊಂಡು ಕೂಡ ಹಿಂಗಂತಾರೆ, ತನ್ನ ಸೇವಕನೇ ಬಂದ್ರು ಕೂಡ ಈ ತರ ಅಂತಾರೆ. ಆ ಸೀಟಿಗೆ, ಸೀಟಿಂದ ಇಳಿದ ಮೇಲೆ ನೀನ್ ಯಾರೋ ನಾನು ಯಾರೋ, that is what ಕರ್ಮಫಲದಾತ. ನೋಡಿ, ಕುಂಭದಲ್ಲೂ ಕೂಡ ಯಾರು ಬಂದ್ರು ನನ್ನ ಹೆಂಡ್ತಿನೇ ಬರ್ಲಿ ನನ್ನ ಕೆಲಸ ಇಷ್ಟೇ, ನನ್ನ ಮಗನೇ ಬರ್ಲಿ ಇಷ್ಟೇ, ನಮ್ಮ ಅಪ್ಪನೇ ಬರ್ಲಿ ಇಷ್ಟೇ ಕೆಲಸ. That is what Kumbha. ಅದಕ್ಕೆ ಕುಂಭದವ್ರ ಹತ್ರ ನೀವು ಕೆಲಸ ಕಲಿಬೋದು, ಸಿಂಹದವ್ರ ಹತ್ರ ನ್ಯಾಯ ಕಲಿಬೋದು ಅಂತ ಹೇಳೋದು. ಸುಮ್ಮನೆ ಅಲ್ಲ ಮಕ್ಕಳೇ, ನ್ಯಾಯ ಧರ್ಮ ಅನ್ನೋದು ಸಿಂಹದ ಹತ್ರ. ಕೆಲಸ ಹೇಗೆ ಮಾಡ್ಬೇಕು, ಯಾರಾದರೂ ಸರಿ, ಎಲ್ರಿಗೂ ನಮಸ್ಕಾರ ಸರ್. ಅವನ ಕೆಲಸ ನೋಡಿ, ಯಾರೋ ಒಳಗಡೆ ಬಿಡಬೇಕು ಬರ್ತಿದ್ರೆ ಸರ್ ನಮಸ್ಕಾರ, ಬಿಡಬಾರ್ದು ಅಂತ ಆಜ್ಞೆ ಆಯಿತು, that's it, ಹಿಂಗೆ ಅಡ್ಡ ಹಾಕ್ಬಿಡ್ತಾರೆ. ಇಲ್ಲ ಸರ್ ಮೀಟಿಂಗಲ್ಲಿದ್ದಾರೆ. ಏಯ್ ನಾನು ಯಾರು ಗೊತ್ತೇನೋ ದೊರೆ ಬಂದೆ, ಇಲ್ಲ ಸರ್ ಕೂತ್ಕೊಳ್ಳಿ, ಅಲ್ಲಿ ಮೀಟಿಂಗಲ್ಲಿದ್ದಾರೆ. ಅಲ್ಲಿ ಮೀಟಿಂಗ್ ನೀವು ಎಷ್ಟೇ ದೊಡ್ಡವ್ರು ನನಗಲ್ಲ, ನನಗೆ ಒಳಗಡೆ ಇರೋರೇ ದೊಡ್ಡವ್ರು, ನನಗೆ ಸಂಬಳ ಕೊಟ್ಟಿರೋರೇ ದೊಡ್ಡವ್ರು, ನನ್ನ ಯಜಮಾನ ಅವರು, ಅವ್ರು ಹೇಳ್ದಾಗ ಕೇಳ್ತೀನಿ ವಿನಃ ನಾನು ಇನ್ಯಾರೋ ಬಂದ್ಬಿಟ್ರು, ನನ್ನ ಫ್ರೆಂಡ್ ಬಂದ್ಬಿಟ್ಟ ಅವ್ರನ್ನ ಕಳಿಸ್ಬಿಡ್ತೀನಿ, ಖಂಡಿತ ಕುಂಭ ಅದು ಮಾಡೋಲ್ಲ. ಅದಕ್ಕೆ ಕುಂಭ ರಾಶಿಯಲ್ಲೂ ಕೂಡ ಯಾವುದೇ ಗ್ರಹ ಬಂದರೂ ತಟಸ್ಥ. ಗಮನಿಸಿದ್ದೀರಾ? ನೀಚ ಇದೆಯಾ ಅಲ್ಲಿ, ಉಚ್ಚಸ್ಥಾನ ಇದೆಯಾ? ಹೇಗೆ ಸಿಂಹ ಒಂದು ರೀತಿ ಯಜಮಾನನೋ ಅದೇ ರೀತಿ ಒಬ್ಬ ಸೇವಕ ಕೂಡ ಅಷ್ಟೇ ನಿಷ್ಠಾಬದ್ಧತೆಯಿಂದ ಇರಬೇಕು ಅನ್ನೋದಕ್ಕೆ ಕುಂಭರಾಶಿಯ ಸೂಚಕ. ಅದಕ್ಕೆ ಕುಂಭರಾಶಿಯವರ ಹತ್ರ ನೀವು ಸೇವೆ ಕಲಿಬೋದು. ಯಾವ ರೀತಿ ಸೇವೆ? ಅಂತರಂಗ ಸೇವೆ, ಬಹಿರಂಗ ಸೇವೆ. ಅಬ್ಬಾ, ಅವರು ಸೇವೆಯಲ್ಲಿ ಅತ್ಯುನ್ನತರು, ಮಹೋನ್ನತರು. They'll do it, that's it. ಹೆಂಡ್ತಿಗೊಂದು ಮಗಳಿಗೊಂದು ಇಲ್ಲ, ಹಂಚುವಾಗ ಹೆಂಡ್ತಿಗೂ 500 ರೂಪಾಯಿ, ಮಗಳಿಗೂ 500 ರೂಪಾಯಿ, ಅಮ್ಮನಿಗೂ 500 ರೂಪಾಯಿ. ನೋಡಮ್ಮ, ಆಮೇಲೆ ಬೇಕಾದ್ರೆ ಒಳಗಡೆ ಬಂದ್ಮೇಲೆ ತಗೊಳಮ್ಮ, ನಂದ್ರಲ್ಲಿ ಇನ್ನೊಂದು 500 ರೂಪಾಯಿ ಇದೆ ಕೊಡ್ತೀನಿ ತಗೋ, ಇದು ನಂದು, ನಂದೊಂದು 200 ರೂಪಾಯಿ ಇದೆ, 150 ರೂಪಾಯಿ ನಿನಗೆ, ಮಗಳಿಗೊಂದು 150 ರೂಪಾಯಿ, ಅಮ್ಮನಿಗೆ ಮೆಲ್ಲಗೆ ಹೋಗ್ಬಿಟ್ಟು, ಯಾರಿಗೂ ಗೊತ್ತಿಲ್ಲ ಮಗಳಿಗೆ ಎಕ್ಸ್ಟ್ರಾ ಕೊಟ್ಟಿದ್ದು ಹೇಳಿಲ್ಲ, ಹೆಂಡ್ತಿಗೂ ಎಕ್ಸ್ಟ್ರಾ ಕೊಟ್ಟಿದ್ದು ಹೇಳಲ್ಲ, ಆ ಅಮ್ಮನಿಗೂ ಅಷ್ಟೇ ಮೆಲ್ಲಗೆ ಬಂದು ಕೊಡೋದನ್ನ ಹೇಳಲ್ಲ. ಕುಂಭರಾಶಿ ತಮ್ಮದೆತ್ತಿ ಕೊಟ್ಟು ಬಿಡ್ತಾರೆ, ಹೌದೋ ಅಲ್ವೋ ಹೇಳಿ. ಎಲ್ರಿಗೂ ಹಂಚುವಾಗ ಸಮಾನ, ಹೌದು. ತನ್ನದನ್ನ ಎತ್ತಿ ಎಲ್ಲೋ ನೊಂದ್ಕೋತಾಳೆ ನನ್ನ ಧರ್ಮಪತ್ನಿ, ನನ್ನ ಧರ್ಮಕ್ಕೆ ಸಾಕ್ಷಿ, ಇರ್ಲಿ ಪುಟ್ಟ, ಇದಿಟ್ಕೊಳ್ಳೋ. ಹಾಗೆಯೇ ಮಗಳು ಇಲ್ಲ ಮಗ, ಅವನ್ ಬೇಸರ, ಏನಪ್ಪಾ ಎಲ್ಲಾರ ಮುಂದ್ಗಡೆ ನನಗೂ ಇಷ್ಟೇನಾ? ಇಲ್ಲ ಬಾ ನಾನ, ನೀನ್ ನನ್ನ ಮಗಳೇ, ಅದೆಲ್ಲ ತೋರ್ಸ್ಕೋಬಾರ್ದಪ್ಪ, ನೀನ್ ನನ್ನ ಮಗ ಹಂಗೆಲ್ಲ ಹೇಳ್ಕೋಬಾರ್ದಪ್ಪ, ಹಾಗೆಲ್ಲ ಮಾಡಬಾರ್ದಪ್ಪ. ಅದರಿಂದ ಪ್ರೀತಿ ಇದು ಒಳಗಡೆ ನಾಲ್ಕು ಗೋಡೆಯಲ್ಲಿ ಇರಬೇಕು. ನನ್ನ ಧರ್ಮ ಇಲ್ಲಿ, ತಂದೆಯ ಧರ್ಮ ಇಲ್ಲಿ ತೋರಿಸ್ಬೇಕು, ಪುತ್ರ ಧರ್ಮ ನೀನು ಅಷ್ಟೇ. ಅಲ್ಲೆಲ್ಲ ಬಂದ್ಬಿಟ್ಟು ನಮ್ಮಪ್ಪ ಇಲ್ಲಮ್ಮ ಹಾಗೆ ಮಾಡಬಾರ್ದು ನನ್ನ ಮಗ ಅಂತ ತಪ್ಕೊಂಡು ಸಮಾಧಾನ ಮಾಡಿ ತಗೋ ಇಟ್ಕೋ, ತನ್ನ ಪಾಲನ್ ಕೊಡ್ತಾನೆ ಕುಂಭ. ಮೆಲ್ಲಗಮ್ಮ ಹತ್ರ ಹೋಗ್ತಾನೆ, ಏನೋ ಎಲ್ಲಾರ್ಗೂ ಕೊಟ್ಟಾಗ ಕೊಟ್ಟಿದ್ಯಾ, ನನಗೂ 500 ರೂಪಾಯಿ ಇಷ್ಟೇನಾ? ಇಲ್ಲ ಸುಮ್ಮನಿರಮ್ಮ, ಯಾಕೆ ಯೋಚನೆ ಮಾಡ್ತೀಯ, ನಿನಗೆ ಅಂತ ಎತ್ತಿಟ್ಟಿದ್ದೀನಿ ಅವ್ರ ಮುಂದ್ಗಡೆ ಯಾಕೆ, ಇಟ್ಕೋ ಇಟ್ಕೋ. ಇದು ಕುಂಭದ ನಿಯಮ. ಕುಂಭ ಮಾಡೋ ಸಹಾಯ ಯಾರಿಗೂ ಹೇಳಲ್ಲ, ಸೇವೆ. Is one of the service master. ನಾನು ಎಷ್ಟು ಕುಂಭರಾಶಿಗಳವ್ರನ್ನ ನೋಡಿದೇನೋ, ಅವ್ರ ಕಣ್ಣಲ್ಲಿ ಕೆದಕಿ ನೋಡಿದ್ರೆ ಧರ್ಮವೇ, ಸೇವೆಯ ವಿಚಾರದಲ್ಲಿ ಧರ್ಮರಾಯರು, ಧರ್ಮ. ಅದಕ್ಕೆ ದುರ್ಯೋಧನ ಏನಾದ್ರೂ ನ್ಯಾಯ ಧರ್ಮ ಮಾತಾಡಬೇಕು ಅಂದ್ರೆ ಯಾರನ್ನೂ ಕೇಳ್ತಿರ್ಲಿಲ್ಲ.
ಅಂತ ಭೀಷ್ಮಾಚಾರ್ಯರು ಕೂಡ ಧರ್ಮನಂದನನನ್ನು ಕೇಳು ಅನ್ನತಕ್ಕಂಥದ್ದು. That is the beauty ಮಕ್ಕಳೇ, that is the beauty. ಆಯ್ತು. ಸೊ ಅದರಿಂದ ಸಂಕಟ ಪಡಬೇಡಿ, ಅಂಥದ್ದೊಂದು ಬ್ಯೂಟಿ ಇದೆ. ಇನ್ನಷ್ಟು ಮಾತಾಡೋಣ.